ಈ ಜಿಲ್ಲೆಯಲ್ಲಿ ಪ್ರತಿ ಕ್ಷೇತ್ರದಲ್ಲೂ ನನ್ನ ಶಕ್ತಿ ಇದೆ. ಈ ಜಿಲ್ಲೆಯಲ್ಲಿ ಶಿಕಾರಿಪುರ ಸೇರಿದಂಗೆ ನಮ್ಮ ಶಕ್ತಿ ಇದೆ. ಒಂದು ಯಡಿಯೂರಪ್ಪನವರ ವಿಶ್ವಾಸ ಕಟ್ಟಿಬಿದ್ದು KJP ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ನು. ಅದಕ್ಕಿಂತ ಮೊದಲು ನಾನು ಭಾರಿ ಒಳ್ಳೆಯವನು. 13 ಚುನಾವಣೆ ಆದಮೇಲೆ ನಾವು ಅವ್ರಿಗೆ ಕೆಟ್ಟನಾಗ್ಬಿಟ್ಟು.
ಒಂದಷ್ಟು ಜಿಲ್ಲೆಗಳು, ಹಾಸನ ಇರ್ಬೋದು, ಅದು ಶಿವಮೊಗ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಅಂದರೆ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಛಾಪನ್ನು ಒತ್ತಿದೆ. ಯಾಕಂದರೆ ಇಲ್ಲೂ ಕೂಡ ಎಸ್ ಬಂಗಾರಪ್ಪನವರಿದ್ದಂಥವ್ರು, ಆ ನಂತರ BS ಯಡಿಯೂರಪ್ಪನವರು ಇರುವಂಥದ್ದು, ಅವರು ತವರು ಜಿಲ್ಲೆ. ಆ ಕ್ಷೇತ್ರದಲ್ಲಿ ಈಗ ರಾಜಕೀಯವಾಗಿ ನಾನು ಒಂದಷ್ಟು ಮಾತನಾಡೋದಾದರೆ ಅವರೇ ಇಲ್ಲಿರುವಂಥದ್ದು, ಅವ್ರ ಮಗ ಈಗ ಸದ್ಯಕ್ಕೆ BJP ರಾಜ್ಯಾಧ್ಯಕ್ಷರಾಗಿರುವಂತಾರೆ. ಹಾಗಾಗಿ ಆ ಒಂದು ಕುಟುಂಬದ ಹಿನ್ನೆಲೆ ಇರುವಂಥವ್ರು ಮತ್ತು ಅಷ್ಟೆಲ್ಲ ಒಂದು ಅನುಭವ ಇರುವಂಥವ್ರು, ಅವರ ಎದುರಾಳಿಯಾಗಿ ರಾಜಕೀಯ ಮಾಡುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಅಂಥದ್ರಲ್ಲಿ ಇವತ್ತು ನಾನು ಒಂದಷ್ಟು ಅದನ್ನೇ ಹೇಳಿದೆ, ಈಗ DCC ಬ್ಯಾಂಕ್ನ ನೀವು ತೆಕ್ಕೆಗೆ ತೆಗೆದುಕೊಂಡ್ರಿ, ಒಂದು ಈ ರೀತಿ ಮೊನ್ನೆ ನಡೆದಂಥ ಚುನಾವಣೆ ಇರ್ಬೋದು ಶಿವಮೊಗ್ಗ, ಒಂದಷ್ಟು ಈ ರೀತಿಯಾಗಿ ಅವರಿಗೆ ಅವರೊಂದು ಪಟ್ಟು ಹಾಕಿದರೆ ನೀವು ಮತ್ತೊಂದು ಪಟ್ಟು ಹಾಕಿ ರಾಜಕೀಯದಲ್ಲಿ ಒಂದಷ್ಟು ತಂತ್ರಗಾರಿಕೆ ಎಲ್ಲ ಇರ್ತದೆ. ಅಂದರೆ RM Manjunath ಗೌಡರು ಅಂತ ಹೇಳಿದರೆ ಎಲ್ಲೂ ಕೂಡ ತುಂಬ ಏನಂದರೆ ಅಲ್ಲಿ ಮಾತಲ್ಲಿರ್ಬೋದು ಅಥವಾ ನೀವು ಬೇರೆ ರೀತಿಯಾಗಿ ಕಾಣಿಸ್ಕೊಳ್ಳೋಲ್ಲ, ತುಂಬ ಮೃದು ಸ್ವಭಾವಿ ಅಂತ ಅನ್ನೋ ಇದು ಜನಗಳಿಗೆ ಗೊತ್ತಾಗುತ್ತೆ. ಆದರೆ ರಾಜಕೀಯವಾಗಿ ಅಷ್ಟೆಲ್ಲ ಅನುಭವ ಇದ್ದರೂ ಅವರನ್ನು ಎಲ್ಲಿ ಕಟ್ಟಿ ಹಾಕಬೇಕು, ಕಟ್ಟಿ ಹಾಕ್ತಾಯಿದ್ದೀರಿ, ಏನು ರಾಜಕೀಯವಾಗಿ ಏನು ಮಾಡಬೇಕು ಮಾಡ್ತಾಯಿದ್ದೀರಿ. ಸೊ ಇದ್ರ ಬಗ್ಗೆ ಹೇಗೆ ಕರಗತ ಆಗ್ತಾಯಿದೆ ಅನ್ನೋದು ನಾನು.
ಇಲ್ಲ, ನಾನು ನಿಮ್ಗೆ ಹೇಳಿದೆ, ಮೂಲತಃ ನಾನು ಸೋಷಲಿಸ್ಟು ಜನತಾ ಪಕ್ಷ ಪಟೇಲರ ಕೆಲಸ ಮಾಡಿದೆ.
ಎಸ್ ಸರ್, ಮತ್ತೆ ಅಲ್ಲಿಗೆ ಹೋಗುತ್ತೆ.
ಹೌದು, ನಾವು ಮೊದಲಿದ್ದಾಗ ಈ BJPಯ ಜನಸಂಘದವರು ಕೂಡ ಜನತಾ ಪಕ್ಷದಲ್ಲಿದ್ದರು.
Yes yes,
ನಾವು ಸ್ಟೂಡೆಂಟು, ನಿಮಗೆ ನಾನು ಹೇಳಿದೆ, ಈಗ ಬಿಹಾರದಲ್ಲಿ ಏನು ಸ್ಟೂಡೆಂಟು ಆಗ JP ಚಳುವಳಿ ಪ್ರಾರಂಭ ಆಯಿತು, ಅದರಲ್ಲಿ ಬಂದಂಥವ್ರು ನಾವು.
ಹೌದು, ಹಾಂ, ಎಸ್ ಸರ್,
ಇನ್ನು ತುಂಬ ಚಿಕ್ಕ ವಯಸ್ಸಲ್ಲಿ PUC ಇದ್ದಾಗಲೇ ಜನಸಂಘದವರು ಅದರಲ್ಲಿದ್ದರು. ಆನಂತರ ಜನತಾ ಪಕ್ಷ ಒಡೆದು ಹೋದಾಗ ಅವರು ಭಾರತೀಯ ಜನತಾ ಪಕ್ಷ ಮಾಡ್ಕೊಂಡ್ರು. ಅವರು ಭಾಳ ವರ್ಷಗಳ ಕಾಲ ನಾವು ಜನತಾ ಪಕ್ಷದಲ್ಲಿದ್ದು ಪಟೇಲರು, ರಾಮಕೃಷ್ಣ ಹೆಗಡೆ, ದೇವೇಗೌಡರು ಜೊತೆಗೆ ಬಂದಂಥವ್ರು. ವಿರುದ್ಧ ಮಾಡ್ಕೊಂಬಂದ್ವಿ ನಾವು, BJPಯನ್ನು ವಿರುದ್ಧ ಮಾಡ್ತಾ ಬಂದ್ವಿ. ನಂತರ ಪಟೇಲರು ದಿವಂಗತರ ಆದ ನಂತರ, ಪಟೇಲರು ತೀರ್ಕೊಂಡ ನಂತರ ಬಂಗಾರಪ್ಪನವರ ಜೊತೆಗೆ ನಾವು, ಬಂಗಾರಪ್ಪನವರು ನೀವು Congress ಸಿಗೆ ಬರಬೇಕು ಅಂತೇಳಿ ಕರ್ಕೊಂಡೋಗಿ ಅವ್ರ ಜೊತೆಗೆ ಭಾಳ ವರ್ಷಗಳ ಕಾಲ ಇದ್ವಿ.
ಎಸ್ ಸರ್,
ತದನಂತರ ಬದಲಾದ ಸನ್ನಿವೇಶದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಭಾಳ ದೊಡ್ಡ ಆತ್ಮೀಯತೆ ನಮಗೆ ಅವ್ರಿಗೂ ಇತ್ತು. BJP ಜೊತೆಗೂ ಒಂದಷ್ಟು ನಾವು ಒಂದು 4-5 ವರ್ಷ ಇದ್ದೆ ನಾನು. ಬಂಗಾರ ಯಡಿಯೂರಪ್ಪನವರ ಆತ್ಮೀಯತೆಗೆ ಅವರು ಕಟ್ಟು ಬಿದ್ದು KJP ಚುನಾವಣೆಗೂ ನಿಂತೀವಿ ನಾವು.
ಕೇಳಿ ತೀರ್ಥಹಳ್ಳಿಯಲ್ಲಿ
ಭಾಳ ಕೆಲವೇ 100 ಮತಗಳ ಅಂತರದಲ್ಲಿ ಸೋತೆ ನಾನು 13ರಲ್ಲಿ.
2013ರಲ್ಲಿ ಸರ್.
ಅದರಿಂದ ಭಾರಿ ಕಡಿಮೆ ಅಂತರದಲ್ಲಿ ನಾವು ಸೋತೆ ನಾವು.
ಹೌದು ಹೌದು,
ಅವರ ಕುಟುಂಬ ಯಡಿಯೂರಪ್ಪನವರು ಕೂಡ ನಾವು ತುಂಬ ಆತ್ಮೀಯವಾಗಿದ್ದಂಥವ್ರು. ರಾಜಕೀಯವಾಗಿ ಇವತ್ತು ಬೇರೆ ಬೇರೆ ಇದ್ದೀವಿ ನಾವು. ನಾನು Congress
ಅಂದರೆ ಜೊತೆಗಿದ್ದು ರಾಜಕೀಯ ಮಾಡಿದ್ದೀರಿ, ಇದು ಹೊರಗಡೆ ಇದ್ದು ಕೂಡ ರಾಜಕೀಯ ಮಾಡ್ಕೊಂಡು ಬಂದಿದ್ದೀರಿ.
ಯಡಿಯೂರಪ್ಪನವರು ಅವ್ರು ಏನು ಹೇಳಿದ್ರು ಕೂಡ ಅವರ ಜೊತೆಗೆ ಇದ್ದು ಅವರು ಕೂಡ ಅಷ್ಟೇ ಪ್ರೀತಿ ಆತ್ಮೀಯತೆಯಿಂದ ನೋಡಿಕೊಂಡು ನಾವು ಅವರಿಗೆ ಅವ್ರ ಕಷ್ಟ ಕಾಲದಲ್ಲಿ ಅವರಿಗೆ ಕೇಸಾಗಿ ಸೆರೆಮನೆ ವಾಸ ಅನುಭವಿಸಿದ್ರು ಕೂಡ ಅವ್ರ ಜೊತೆಗಿದ್ದು ನಾವು. ಮತ್ತು ಅವರ ಆತ್ಮೀಯ ಕರೆಗೆ ಹೋಗೊಟ್ಟೆ ನಾವು KJPಯಿಂದ ಎಲೆಕ್ಷನ್ ನಿಂತೆ. ಅದರಿಂದ ಇವೆಲ್ಲವಿದ್ದಾವೆ. ಈಗ ಅವರು BJP ಮಗ ಪಕ್ಷದ ಅಧ್ಯಕ್ಷರಿದ್ದಾರೆ ರಾಜ್ಯಘಟ್ಟ ವಿಜಯೇಂದ್ರ, ಮತ್ತು ಇನ್ನೊಬ್ಬ ಮಗ MP ಇದ್ದಾರೆ. ಇದು ಸಹಜವಾಗಿ ಅವ್ರ ಪಕ್ಷದ ಅವ್ರು ಮಾಡ್ತಾರೆ, ನಮ್ಮ ಪಕ್ಷದ ನಾವು ಮಾಡಬೇಕು. ನಮ್ಮ ಪಕ್ಷದ ಆದೇಶ, ನಮ್ಮ ಪಕ್ಷದ Congress ಇನ ಏನು ಉದ್ದೇಶ ಇದೆ. ಯಾಕೆಂದರೆ 98ರಿಂದನೂ ನಾನು d k shivakumar ಅವರು ಸುಮಾರು ಒಂದು 25-26 ವರ್ಷದ ಆತ್ಮೀಯ ಸ್ನೇಹ. ಯಾವ ಪಕ್ಷದಲ್ಲಿದ್ದರು, Congress ಲ್ಲಿದ್ದಾಗಲೂ ಇಲ್ಲದೆ ಹೋದಾಗಲೂ ಅವ್ರ ಜೊತೆಗೆ ನಾವು ಆ ಸಂಪರ್ಕವನ್ನು ಇಟ್ಕೊಂಡು ಬಂದಿದ್ವಿ. ಅವರ ವಿಶ್ವಾಸ ಇವತ್ತೂ ಇದೆ. ಆ ಕಾರಣಕ್ಕಾಗಿ d k shivakumar ಮೊದಲಿಂದನೂ ನನಗೆ ಆತ್ಮೀಯರು. ಪಟೇಲರು ತೀರ್ಕೊಂಡು ಹೋದ್ಮೇಲೆ Congress ಸಿಗೆ ಸೇರುವಾಗಲೂ ಕೂಡ ಬಂಗಾರಪ್ಪನವ್ರ ಜೊತೆ ಸೇರಿದ್ರು d k shivakumar ಅವರ ಒತ್ತಾಸೆ. ಅವತ್ತವರು ಸಹಕಾರ ಸಚಿವರಾಗಿದ್ದರು. ಅದನಂತರ ಅವರು ಬೇರೆ ಖಾತೆಗೆ ಹೋದಾಗಲೂ ಕೂಡ, ನಗರಾಭಿವೃದ್ಧಿ ಖಾತೆಗೆ ಹೋದಾಗಲೂ ಕೂಡ ನಾವೆಲ್ಲ ಒಟ್ಟಿಗೆ ವಿಶ್ವಾಸರಿದ್ದು. ತದನಂತರದಲ್ಲೂ ಕೂಡ ಆತ್ಮೀಯವಾಗಿ ನಡ್ಸ್ಕೊಂಡಿದ್ದಾರೆ ಅವರು. ಇವತ್ತು ಕೂಡ ಅವರ ನಾಯಕತ್ವದಲ್ಲಿ ನಾವೆಲ್ಲ ಇದ್ದೀವಿ ನಾವು. ಆದ್ದರಿಂದ ಈ ಸಹಜವಾಗಿ ನಾವು ಒಂದು ಪಕ್ಷದಲ್ಲಿದ್ದಾಗ ಇನ್ನೊಂದು ಪಕ್ಷ ನಮಗೆ ನಾವು ವಿರುದ್ಧ ಮಾಡಬೇಕಾಗ್ತದೆ. ನಮ್ಮ ಪಕ್ಷ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ಅವರು ಅವರ ಸಿದ್ಧಾಂತದ ಅಡಿಯಲ್ಲಿ ಯಡಿಯೂರಪ್ಪನಂಥ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಈ ಜಿಲ್ಲೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರು ಮತ್ತು ಪಟೇಲ ಜೊತೆಗಿದ್ದಂಥವ್ನು ನಾನು, ಕರ್ನಾಟಕ ಮಂಜಪ್ಪನವರು ತಾಲೂಕಲ್ಲಿ ಬಂದಂಥವ್ನು ರಾಜಕೀಯ, ಅವರು ಮುಖ್ಯಮಂತ್ರಿಗಳು. ಅದರಿಂದ ರಾಜಕೀಯದಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯವಿದ್ದಾಗ ಎಲ್ಲ ವಿರೋಧಗಳನ್ನು ಎಲ್ಲವನ್ನು ಕೂಡ ಜೀರ್ಣ ಮಾಡ್ಕೊಳ್ಳೇಬೇಕು ನಾವು. ಯಾವೆಲ್ಲ ಮಾಡಿದ್ದೀವಿ ನಾವು ಚುನಾವಣೆಯಲ್ಲಿ, ಅವರು ಪಟ್ಟು ಹಾಕ್ತಾರೆ, ನಾವು ಮಾಡ್ತೀವಿ. ನಮ್ಮ ಚುನಾವಣೆ ನಾವು ಮಾಡ್ತೀವಿ, ಅವ್ರ ಚುನಾವಣೆ ಅವ್ರು ಮಾಡ್ತಾರೆ. ತೀರ್ಪು ಮತದಾರದ್ದೇ ಹೊರತು ನಮ್ಮದೇನು ಬರೋದಿಲ್ಲ. ಆ ಕಾರಣಕ್ಕಾಗಿ ಸಹಕಾರಿ ಕ್ಷೇತ್ರದಲ್ಲಿ ನಾಯಕತ್ವ ನಂದಿರ್ಬೋದು, ಆದರೆ ಎಲ್ಲರನ್ನೂ ಸೇರಿಸ್ಕೊಂಡು ಹೋಗ್ಬೇಕು ನಾವು. ಒಬ್ಬನೇ ಮಾಡ್ತೀನಿ ಅಂದರೆ ಆಗಲಿಲ್ಲ. ಎಲ್ಲ ಸ್ನೇಹಿತರುಗಳನ್ನು ಬೇರೆ ಬೇರೆ ಸಹಕಾರಿ ವ್ಯವಸ್ಥೆಗಳನ್ನು ಸೇರಿಸ್ಕೊಂಡು ಮಾಡಿ. ನಿನ್ನೆ ನಿಮ್ಗೆ ಉದಾಹರಣೆ, ನೀವು ಶಿಮ್ಮಲ್ಲು ಭಾಳ ಜನ ಎಲ್ಲ ಪಕ್ಷದವ್ರು ನಿರೀಕ್ಷೆ ಮಾಡಿದರು, ಇದು ಚುನಾವಣೆ ಆಗುತ್ತೆ, ಏನೋ ಆಗುತ್ತೆ ಅಂತ. ಏನೂ ಆಗಲಿಲ್ಲ. ಇವೆಲ್ಲವೂ ಕೂಡ ನಾವು ನಡ್ಸ್ಕೊಂಡು ಹೋಗೋ ಥರದಲ್ಲಿರ್ತದೆ. ನಾವು ಸಹಕಾರಿ ಕ್ಷೇತ್ರದಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಡ್ಸ್ಕೊಂಡು ಹೋಗೋದು ನಮ್ಮ ಉದ್ದೇಶ ಏನು? ಸದಸ್ಯರಿಗೆ ಒಳ್ಳೆಯದಾಗಬೇಕು, ಗ್ರಾಹಕರಿಗೆ ಒಳ್ಳೆಯದಾಗಬೇಕು, ಒಳ್ಳೆಯ ಕೆಲಸ ಬರಬೇಕು ಅಂತ ಆಗ್ತವೆ. ಈ ಇವತ್ತಿನ ರಾಜಕಾರಣ ನಾವು ಸಹಕಾರಿ ಕ್ಷೇತ್ರಕ್ಕೆ ರಾಜಕಾರಣ ಬೇಡ ಅಂದರೂ ಕೂಡ ಪ್ರವೇಶ ಮಾಡ್ತದೆ. ನಾನು ಹೇಳಿದೆ ನಿಮಗೆ, ಹಿಂದೆಲ್ಲ ಇರಲಿಲ್ಲ. ನಾನು ಜನತಾ ಪಕ್ಷದಲ್ಲಿದ್ದಾಗ ಮೊದಲನೇ ಬಾರಿ ಅಧ್ಯಕ್ಷ ಆದಾಗಲೇ ನಾನು ಒಬ್ಬ ಕಾಂಗ್ರೆಸ್ನವ್ರನ್ನ ಉಪಾಧ್ಯಕ್ಷರು ಮಾಡಿದ್ವಿ ನಾವು. ಇದನ್ನು ಪರಂಪರೆ ಇಟ್ಕೊಂಡ್ವಿ. ತದನಂತರ BJPಯವ್ರನ್ನ ಉಪಾಧ್ಯಕ್ಷರು ಮಾಡ್ಕೊಂಡ್ವಿ ನಾವು. ಎಲ್ಲೂ ಪಕ್ಷ ರಾಜಕೀಯ ಬರೋಕ್ಕೆ ಬಿಡಲಿಲ್ಲ. ಇತ್ತೀಚೆಗೆ ಒಂದು 5-10 ವರ್ಷದ ಈಚೆಗೆ, 10 ವರ್ಷದ ಈಚೆಗೆ ಸ್ವಲ್ಪ ಪಕ್ಷದ ರಾಜಕಾರಣ ಸಹಕಾರಿ ಕ್ಷೇತ್ರಕ್ಕೆ ಬಂತು. ಅದು ಬರಬಾರ್ದು, ಮುಂದೂ ಕೂಡ ಅದು ಬರೋದ್ರಿಂದ ಸಹಕಾರಿ ಕ್ಷೇತ್ರಕ್ಕೆ ಹೊಡೆತ ಇದು ಮಾಡಬಾರ್ದು.
ಯಾರ ಇದರಲ್ಲೂ
ನಾನು ಹೇಳೋದು ಸ್ವಲ್ಪ ಸಹಕಾರಿ ಕ್ಷೇತ್ರದ ಅರಿವಿದ್ದಂಥವ್ರು, ಅಲ್ಲಿ ಕೆಲಸ ಮಾಡಿ ಸರ್ವಿಸ್ ಮಾಡಿದಂಥವ್ರಿಗೆ ಇದು ಅರಿವಾಗ್ತದೆ. ಇಲ್ಲಿ ರಾಜಕೀಯ ಬಂದರೆ ಏನು ತೊಂದರೆ ಆಗುತ್ತೆ? ಅದರಿಂದ ಇವೆಲ್ಲವೂ ಕೂಡ ಸ್ವಲ್ಪ ಅನುಭವ ಇದ್ದಂಥವ್ರು, ಇವನ್ ನಮ್ಮ ರಾಜಣ್ಣಂಥವ್ರು ಕೂಡ ಅವರು ಹೆಚ್ಚು ರಾಜಕೀಯ ಮಾಡೋಕ್ಕೆ ಹೋಗಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚು ರಾಜಕೀಯ ಮಾಡೋಂಥದ್ದು ಕ್ಷೇಮ ಅಲ್ಲ, ಒಳ್ಳೆಯದಲ್ಲ ಆ ಕ್ಷೇತ್ರಕ್ಕೆ ಅಂತೇಳಿ ಅದಷ್ಟೆಲ್ಲ ನಾವು ಬಳಕೆ ಬಂದಿದ್ವಿ ನಾವು. ಆದ್ದರಿಂದ ಒಂದು ಅರ್ಥದಲ್ಲಿ ನಾವು ಅದನ್ನು ಸಾಧನೆ ಕೂಡ ಮಾಡಿದ್ವಿ ನಾವು. ಉದಾಹರಣೆಗೆ ಈಗ ಮೊನ್ನೆ DCC ಬ್ಯಾಂಕಲ್ಲೂ ನನಗೆ ಪ್ರಬಲವಾದ ವಿರೋಧ ಮಾಡಿದರು ಅವರು. ಪ್ರಬಲವಾದ ವಿರೋಧವನ್ನು ಇವತ್ತು ವಿರೋಧ ಪಕ್ಷಗಳು ಮಾಡಿದ್ವು. ನಮಗೆ ಒಂದು ಇತಿಹಾಸ ನಿರ್ಮಾಣ ಆಯಿತು DCC bank ಚುನಾವಣೆಯಲ್ಲಿ. ಭಾಳ ಜನ ಹೇಳ್ತಿದ್ರು ಈ ಸರಿ ಮಂಜುನಾಥ್ ಗೌಡರು ಅಧಿಕಾರ ಕಳ್ಕೊಳ್ತಾರೆ ಅಂತ. ನೀವು ಹೇಳಿದ ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳು ಕೂಡ ಎಲ್ಲ ಪ್ರಯತ್ನಗಳನ್ನು ಮಾಡಿದರು. ಎಲ್ಲ ಥರದ ಪ್ರಯತ್ನಗಳನ್ನು ಈ ರಾಜಕೀಯದಲ್ಲಿ ಏನೇನು ಮಾಡ್ತಾರೋ ಎಲ್ಲಗಳನ್ನು ಮಾಡಿದರು.
ಏನು ರಾಜಿಯಾಗಿ ನಡೆಯೋದಿಲ್ಲ ಆ ಟೈಮಲ್ಲಿ, ಜಿದ್ದಾಜಿದ್ದಿ.
ಇಲ್ಲ, ನೇರವಾಗಿ ನಾವು ಕೂಡ ನಮ್ಮ ಪಕ್ಷದ ಅಧೀನದಲ್ಲೇ ಕೆಲಸ ಮಾಡಿದ್ವಿ ನಾವು. ನಮ್ಮದೇ ನಾಯಕತ್ವ. ಭಾಳ ದೊಡ್ಡ ಮೆಜಾರಿಟಿ ನಡೆದ್ರು ಒಂದೇ ಒಂದು ಸೀಟು ನಾವು ಕೆಲವೇ ವ್ಯವಸ್ಥೆಯಲ್ಲಿ ಸೋತಿದ್ದು ನಾವು. ಅಷ್ಟೂ congress ಗೆದ್ದಿದ್ವಿ ನಾವು. ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ವಿ ನಾವು ಪಕ್ಷದ ಆಧಾರದ ಮೇಲೆ ಮಾಡಿದಾಗ. ನಾವೇನು ಪಕ್ಷವನ್ನೇನು ಬಳಸ್ಕೊಂಡ್ವಿ ಅಂತಲ್ಲ, ಪಕ್ಷದ ನಾಯಕನಾಗಿ ನಾವು ಮಾಡೋಂಥ ಕೆಲಸವನ್ನು ನಾವು ಮಾಡಿದ್ದೀನಿ ನಾನು.
ಅದ್ರ ಹಿಂದೆ ಕೂಡ ಒಂದಷ್ಟು ಆರೋಪಗಳು ನಿಮ್ಮ ಮೇಲೆ ಬಂದು, ಇಲ್ಲ ಮುಗ್ದೇ ಹೋಯಿತು ಅನ್ನೋ ಲೆವೆಲಿಗೆ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ನಡೆದು ಅವನ್ನೆಲ್ಲವನ್ನೂ ಮುಗಿಸಿ ಬಂದು.
ಅದೇ ನಾನು ಯಾವಾಗ ಯಡಿಯೂರಪ್ಪನವರ ವಿಶ್ವಾಸ ಕಟ್ಟಿಬಿದ್ದು KJP ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ನು, ಅದಕ್ಕಿಂತ ಮೊದಲು ನಾನು ಭಾರಿ ಒಳ್ಳೆಯವನು, ಭಾರಿ ಒಳ್ಳೆಯ ನಾಯಕತ್ವ, ನಾನು ಎಲ್ಲರಿಗೂ ಬೇಕು. ಚುನಾವಣೆ ನಿಂತು ನನ್ನ ಎದುರುಗಡೆ ಸೋತಂಥವರಿಗೆ ಯಾರು ಗೆಲ್ತಾ ಇದ್ರು ಅವರೆಲ್ಲ 2-3ನೇ ಪ್ಲೇಸಿಗೆ ಹೋದರು. ಆಗ ನಾನು ರಾಜಕೀಯದಲ್ಲಿ ಕೆಟ್ಟವನಾಗೋದು ಅಂಥದ್ದು, ಇಲ್ಲಿ ಏನೋ ಮಾಡಿದ್ದಾರೆ ಅಂತೇಳಿ ಅಂತ. ಅವ್ರು ಯಾರು ಕೂಡ ನನ್ನ ಎದುರುಗಡೆ ಬಂದು ಕೂತ್ಕೊಂಡು ಎಲ್ಲಿ ಏನಾಗಿದೆ ಬಂದು ಹೇಳ್ರಿ ಅನ್ನೋಷ್ಟು ಅವರಿಗೆ ತಾಳ್ಮೆ ಇಲ್ಲ. ಅದು ಕೂತು ಚರ್ಚೆ ಮಾಡುವಂಥ ವ್ಯವಧಾನ ಇಲ್ಲ ಅವ್ರಿಗೆ. ಕೂತು ಚರ್ಚೆ ಮಾಡಿದ್ರೆ ಹೇಳ್ಬೇಕು. ಅದು ಎಲ್ಲೋ ಬ್ರ್ಯಾಂಚಲ್ಲಿ ಯಾರೋ ಒಬ್ಬ ಸಿಬ್ಬಂದಿ ನೌಕರರು ಮಾಡಿದಂಥ ತಪ್ಪಿಗೆ, ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ, ಆವಾಗ ಶಿವಮೊಗ್ಗ DC ಬ್ಯಾಂಕಿಂದ 1,000 ಕೋಟಿ ವ್ಯವಹಾರ ಇರಲಿಲ್ಲ. ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆದಾಗ 40,000 ಕೋಟಿ ವ್ಯವಹಾರ. ಅಪೆಕ್ಸ್ ಬ್ಯಾಂಕ್ ನಾನು ಅಧ್ಯಕ್ಷ 5 ವರ್ಷ ಇದ್ದಾಗ 40,000 ಕೋಟಿ ನಮ್ಮದು ವ್ಯವಹಾರ, ಬಿಸ್ನೆಸ್. ಒಂದು ಸರ್ಕಾರದ ಅವತ್ತು 80,000 ಕೋಟಿ ಇತ್ತು ರಾಜ್ಯ ಸರ್ಕಾರದ ಬಡ್ಜೆಟ್. ನಮ್ಮದು ಅಪೆಕ್ಸ್ ಬ್ಯಾಂಕಿಂದ 40,000 ಕೋಟಿ ವ್ಯವಹಾರ. ಅದು ಎಷ್ಟು ದೊಡ್ಡದು? ಇಲ್ಲಿ 1,000 ಕೋಟಿಲಿ ಅವ್ಯವಹಾರ ಮಾಡ್ತಾರೋ, 40,000 ಕೋಟಿಲಿ ಮಾಡ್ತಾರೋ?
ನಷ್ಟದಲ್ಲಿದ್ದಂಥ ಅಪೆಕ್ಸ್ ಬ್ಯಾಂಕನ್ನು 150 ಕೋಟಿ ಲಾಭಕ್ಕೆ ತೊಗೊಂಡು ಹೋದನು ನಾನು. ಅದರಿಂದ ಹೇಳೋರಿಗೆಲ್ಲ ನಾವು ತಲೆ ಕೆಡಿಸ್ಕೊಂಬಾರ್ದು. ನಮ್ಮ ಆತ್ಮವಂಚನೆ ಮಾಡ್ಕೊಳ್ಳದೆ ನಮ್ಮ ಕೆಲಸ ಏನು ಮಾಡಬೇಕು ಅದನ್ನು ಮಾಡುವಂಥದ್ದು. ಅದರಿಂದ ನಾನು ಹೇಳಿದೆ ನಿಮಗೆ, 13ಕ್ಕೆ ನಾನು ರಾಜಕೀಯದಲ್ಲಿ ನೇರವಾಗಿ ಚುನಾವಣೆಗೆ ನಿಂತ ನಂತರ ಈ ಭಾಳ ಜನಕ್ಕೆ ಕಣ್ಣು ಕೆಂಪಗಾಗಿದ್ದು, ಅದೇನು ಮಾಡೋಕ್ಕೆ ಬರಲ್ಲ.
ಕೊನೆಗೆ ಚುನಾವಣೆ ಮಾಡಿದ್ದು ಇವುಗಳು ಸ್ಟಾರ್ಟ್ ಆಯಿತು. ಅಂದರೆ ನೀವು ಬರೀ ಸಹಕಾರ ಕ್ಷೇತ್ರದಲ್ಲಿದ್ದರೆ ಯಾರಿಗೂ ಎಲ್ಲರಿಗೂ ಒಳ್ಳೆಯರಾಗಿರ್ತಿದ್ರು.
ಎಲ್ಲರೂ ಭಾರಿ ಕರೀತಿದ್ರು.
ಹಾಂ,
ಕರೆದು ನನಗೆ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟರು. ಯಾರ್ಯಾರು ವಿರುದ್ಧ ಮಾಡಿದ್ರು ಅವರೆಲ್ಲ ಬಂದು ಬಂಗಾರದ ಕಿರೀಟ ಇಟ್ಟಿದ್ದರು, ರತ್ನ ಪ್ರಶಸ್ತಿ ಕೊಟ್ಟರು, ಡಾಕ್ಟ್ರೇಟ್ ಬಂದಾಗ ಗೌರವ ಮಾಡಿದರು. 13 ಚುನಾವಣೆ ಆದಮೇಲೆ ನಾವು ಅವ್ರಿಗೆ ಕೆಟ್ಟನಾಗ್ಬಿಟ್ಟೆ.
ನೇರವಾಗಿ ರಾಜಕಾರಣಕ್ಕೆ ಬರಬೇಕು.
ಇದು ಹೆದರಿಕೆ ಅವರಿಗೆ. ಯಾಕೆಂದರೆ ಇವತ್ತು ನನಗೆ ಬೇಜಾರಿಲ್ಲ.
ಕೊನೆಗೆ
ಈ ಜಿಲ್ಲೆಯಲ್ಲಿ ಪ್ರತಿ ಕ್ಷೇತ್ರದಲ್ಲೂ ನನ್ನ ಶಕ್ತಿ ಇದೆ. ಈ ಜಿಲ್ಲೆಯಲ್ಲಿ ಶಿಕಾರಿಪುರ ಸೇರಿದಂಗೆ ನನ್ನ ಶಕ್ತಿ ಇದೆ. ಒಂದಷ್ಟು ಜನ ನನ್ನ ಹೆಸರಿಗೆ ಜನ ಪ್ರೀತಿ ಮಾಡ್ತಾರೆ, ನಮಗೆ ಬೆಂಬಲ ಕೊಡ್ತಾರೆ. ಮೊನ್ನೆ ಇವೆರಡು ಚುನಾವಣೆಗಳು ಅದಕ್ಕೆ ಸಾಕ್ಷಿ. ಜಾತಿ ಮಾಡಿದರು ನನ್ನ ವಿರುದ್ಧ. ಇವತ್ತಿಗೂ ಯಾವುದೇ ಆಮಿಷ ಇಲ್ಲದೆ ಸುಮಾರು 11 ಚುನಾವಣೆಗಳನ್ನು ನೀನು ಎದುರು ಮಾಡಿದ್ದೀನಿ, ನಾನು ಎದುರಿಸಿದ್ದೀನಿ. 1 ರೂಪಾಯಿ ಖರ್ಚು ಮಾಡದೆ ಗೆಲ್ಲೋದು ನಾನೊಬ್ಬನೇ. ಯಾರನ್ನಾರು ಕೇಳ್ಬೋದು ನೀವು. ನನ್ನ ಮೇಲೆ ಆರೋಪ ಮಾಡೋರು ಏನೇನು ಚುನಾವಣೆ ಹೆಂಗೆ ಮಾಡಿದ್ದಾರೆ ಅಂತ ಅವರು ಆತ್ಮಾವಲೋಕನ ಮಾಡ್ಕೊಂಡ್ಲಿ.
ಖಂಡಿತ
ಏನೇನು ಖರ್ಚಿಗೆ ವೆಚ್ಚಗಳು ಮಾಡಿದ್ದಾರೆ, ಏನೇನು ಮಾಡಿದ್ದೀವಿ ನಾವು, ಅವರೇ ಅರ್ಥ ಮಾಡ್ಕೊಂಬೇಕು. ನಾನು 1 ರೂಪಾಯಿ ಇದ್ದೇ ಗೆಲ್ತೀನಿ ಅಂದ್ರೆ ಮತ್ತೆ ಹೆಂಗೆ? ಹಂಗಾರೆ ನಾನೇನು ಯಾರು ಫೋಟೋ ಹಾಕ್ಕೊಂಡಿಲ್ಲ, ನನ್ನ ಫೋಟೋ ಹಾಕ್ಕೊಂಡು ಇಷ್ಟು ಜನ ಗೆಲ್ತಾರೆ ಅಂದರೆ ಮತ್ತು ಅವ್ರ ಫೋಟೋ ಹಾಕೊಂಡು ಗೆಲ್ಲಿ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಓಟಲ್ಲಿ ಗೆಲ್ಲತ್ತಾನೆ ನಾವು.
ಖಂಡಿತ.
ಅದರಿಂದ ಇವೆಲ್ಲವೂ ಕೂಡ ಒಂದು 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 ನಮ್ಮ ಸರ್ವೀಸು, ನಾವು ನಡೆದು ಬಂದ ದಾರಿ ನೋಡಿದ್ದಾರೆ. ಆಪಾದನೆಗಳಿಗೆ ಯಾರೋ ವಿರೋಧ ಪಕ್ಷದವರು ಆಪಾದನೆ ಮಾಡ್ತಾರೆ ಅಂದರೆ ಅದನ್ನು ತಲೆ ಕೆಡಿಸ್ಕೊಳ್ಳುವಂಥದ್ದಲ್ಲ. ನಮ್ಮ ಕೆಲಸ ನಾವು ಮಾಡ್ತಾ ಹೋಗೋಣ, ಅದೇನಾರು ಆಗಲಿ.
ಕಳೆದ ಬಾರಿ ಚುನಾವಣೆಯಲ್ಲಿ ಕೂಡ ನೀವು ತೀರ್ಥಹಳ್ಳಿಯಿಂದ ಸ್ಪರ್ಧೆ ಮಾಡಬೇಕಂತೇಳಿ ತುಂಬ ಪ್ರೆಷರ್ ಇತ್ತು.
ಅಲ್ಲ ಇತ್ತು, ಮತ್ತೆ ಅದು ಪಕ್ಷದ ತೀರ್ಮಾನ ಹೇಳ್ತಾನೆ d k shivakumar ಅವರು.
ಮತ್ತು ಹಾಂ,
ಆತ್ಮೀಯತೆ, ವಿಶ್ವಾಸ, ಸ್ನೇಹ ಅದಕ್ಕೋಸ್ಕರ ನಾನು ಈ ಸರಿ ಬೇಡ ಅಂದರೂ ಬಿಟ್ಟೆ, ನಾನು ಬೆಂಬಲ ಕೊಟ್ಟೆ.
ಎಸ್ ಸರ್.
ನಾನು KJP ನಂತರ ಕೂಡ ದಳದಲ್ಲಿ ನಿಂತಿದ್ದೆ. ನಾನು KJPಗಿಂತ 5,000 6,000 ಓಟ್ ಜಾಸ್ತಿ ತಗೊಂಡೆ ನಾನು. ಜನಪ್ರಿಯತೆ ಕಡಿಮೆ ಆದರೆ ಜನಪ್ರಿಯತೆ ಹೋಗ್ತದೆ, ಜಾಸ್ತಿ ಓಟ್ ತಗೊಂಡೆ ನಾನು. ನಾನಿತ್ತಾಗ 40,000 ಮೇಲೆ ಓಟ್ ಬಂತು.
ಹೌದು,
ಮೊನ್ನೆ ನಾನಿಲ್ಲ, ದಳಕ್ಕೆ 2,000 ಓಟ್ ಬಂತು.
ಅದಂದರೆ ವ್ಯಕ್ತಿಗೆ
ಹಾಂ, ಅದಕ್ಕೆ ಹೇಳೋವಂಥದ್ದು ನಾವು ಮಾಡಿದ ಸೇವೆ ನಮ್ಮನ್ನು ಕೈ ಹಿಡಿತದೆ ಅಂತ. ಈ ನನ್ನಿಂದ ಶಾಸಕರಾದವರು, ಸಂಸತ್ ಸದಸ್ಯರಾದರು ಈ ಜಿಲ್ಲೆಯಲ್ಲಿ ಭಾರಿ ಜನ ಇದ್ದಾರೆ. ಇವತ್ತು ಏನಾರು ಮಾತಾಡ್ತಾರೆ, ಮೊದಲು ಹತ್ತಿದ ಮೆಟ್ಲು ನೆನಪಿರಲ್ಲ ಅವರಿಗೆ.
ಖಂಡಿತ.
ಅದರಿಂದ ಅವೆಲ್ಲ ಸೂಕ್ತ ಸಮಯದಲ್ಲಿ ಉತ್ತರ ಕೊಡೋಣ. ಅದೆಲ್ಲ ಈಗೇನು ಭಾಳ ಅರ್ಜೆಂಟ್ ಇಲ್ಲ, ಅದು ಸಮಯ ಬಂದಾಗ ಅವಕ್ಕೆಲ್ಲ ಉತ್ತರ ಸಿಗ್ತದೆ ಅದು.
Yes sir.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.